ನಿನ್ನ ಪುತುಲ್ಲ ಕಾಲೇಜು ತುಂಬ ಓಡಾಡಿ ಹೇಳ್ತಿದ್ದಿ ನಾನು ನಿನ್ನ ಗಂಡಂತ. ಮದುವೆಗೆ ಬಂದಿದ್ದಿ ಮಂಗಳವಾರ ದಿವಸ ಕರಿಯತಿ ಏನಂತ. ಗುಲಾಬಿ ಹೌದಲೆ ಗುಲಾಬಿ ಕೊಟ್ಟಿ ಮನ ನನ್ನ ಗಂಡ ಮನ್ನ ಗಂಡ ನೋವ.
ಬಾದಾಮಿ ನನ್ನೂರ, ನಂಬಲಿಲ್ಲ ಹುಡುಗೂರ. ಬಾದಾಮಿ ನನ್ನೂರ, ನಂಬಲಿಲ್ಲ ಹುಡುಗೂರ. ನಾ ಬಾಳ ಹಚ್ಕೊಂಡವ ಆಗ ನಾ ಬಲು ದೂರ. ನಾ ಬಾಳ ಹಚ್ಕೊಂಡವ ಆಗ ನಾ ಬಲು ದೂರ.
ಬಾದಾಮಿ ಪೀಸ ಯಾವ್ಯಾವ ನೈಸ ನಾಟಕದ ಹುಡುಗರು ಕಲಿಸ್ತಾರ ಕಿಸ್ಸ. ಬಾದಾಮಿ ಪೀಸ ನಾಟಕದಾಗ ನೀ ಬಲ ನೈಸ, ನಾಟಕ ಹುಡುಗರು ಕೊಡುತ್ತಾರ ನೀ ಬಾಳ ಕಿಸ್ಸ.
ಸಂಡೆ ಸಂಡೆ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ ಹೊಡಿಲಿಲ್ಲ ಕಣ್ಣ. ಅರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್ನ. ಸಂಡೆ ಸಂಡೆ ಹಬ್ಬದಾಗ ಕಿಂಡಿ ಕಿಂಡಿ ಜಂಪರ ಹೊಡಿಲಿಲ್ಲ ಕಣ್ಣ. ಅರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್ನ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ. ಓಣಿ ಹಿಡಿದ ನಾ ಬರುವಾಗ ಅಳವಡಿದ ನಿನ್ನ, ಓಣಿ ಹಿಡಿದ ನಾ ಬರುವಾಗ ಅಳವಡಿದ ನಿನ್ನ ಕಿಸಿಯಾಗ ಮನಸ್ಸ ನನ್ನ ಮ್ಯಾಗ ಕೆಟ್ಟ ಮಾತು ಮನದಾಗ.
ಕಾಣದ ದೇವರಿಗೆ ಯಾಕ ಕೈ ಮುಗಿತೇನಿ, ಪ್ರೀತಿ ಪ್ರೇಮದ ಬಲೆಯ ಯಾಕ? ನಿನ್ನ ಮನವು ಬಿಟ್ಟಿಲ್ಲ, ದೇವರನ್ನು ಬಿಟ್ಟಿಲ್ಲ, ಆ ರಾಧಾ ಕೃಷ್ಣ ಮನಸ್ಸೇ ಆಗಲಿಲ್ಲ.
ಮಾಮನ ಇಂದ ಬ್ಯಾಡ ಅಂತ ನಾನೇನ್ ಆಡಕ್ ರೆಡಿ ಇದ್ದೆ.
ಏನು ಚಂದ ಜಾಡಿಸ್ತೀರಿ.
ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದವ ಮದುವೆಯಾದ ರಾಧೇನ. ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದವ ಮದುವೆಯಾದ ರಾಧೇನ. ದೇವಾನು ದೇವತೆಗಳೇ ದೂರಾದರು ನಾವೆಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾನು ಕರ್ಕೊಂಡು ಕುಂತೇನಿ. ಕಲಿಯುಗದ ಕೃಷ್ಣನ ನಾನು ಕರ್ಕೊಂಡು ಕುಂತೇನಿ.
ಸಣ್ಣವ ಇದ್ದಾಗ ನಾನು ಅಮ್ಮನ ಹಾಲ ಕುಡಿದೆ.
ಮೇಡಮ್.
ಅಣ್ಣವ ಇದ್ದಾಗ ನಾನು ಅಮ್ಮನ ಕೊಡದೆ ಅಂಗೀಟು ಹಿಂಗಿಟ್ಟು ವಯಸ್ಸು ಬಂದ ಅಂಗೀಟು ಹಿಂಗಿಟ್ಟು ವಯಸ್ಸಿಗೆ ಬಂದ ಮೇಲೆ.
ಮ್ಯಾಗಿನ ಓಣ್ಯಾಗ ಮಾವ ಮಸ್ತೈತೆ ಮಾಲ, ನಡ್ಕೊತ ಹೊಂಟಾನ ಜಂಪ ಬಡಿತ ಬಗಲ. ಮ್ಯಾಗಿನ ಓಣ್ಯಾಗ ಮಲ್ಯ ಮಸ್ತೈತೆ ಮಾಲ, ನಡ್ಕೊತ ಹೊಂಟಾನ ಜಂಪ ಬಡಿತ ಬಗಲ. ಕಣ್ಣ ಹೊಡಿತಾನ ಸೊನ್ನೆ ಮಾಡ್ತಾನ, ಕಣ್ಣ ಹೊಡಿತಾನ ಸೊನ್ನೆ ಮಾಡ್ತಾನ.
ಯಾವ ಯಾವ ನೀನ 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 ನಿಂದ ಮುಂದಿರ್ಲಿ, ನಂದು ಹಿಂದಿರ್ಲಿ.
ಏನದು?
ಓ ಕೋಣ ಕೋಣ ಕೋಣ.
ಕ್ವಾನ ನಾ ಯಾವಾಗ ಐತೆ ಅಂತ ಹೇಳಿ ನಾನು ಎಮ್ಮಿ
ನಿಂದ ಏಮೆ ಮುಂದಿರ್ಲಿ. ಇಲ್ಲಿ ನೋಡು, ಈ ವರ್ಷ ರೊಕ್ಕ ಕೊಟ್ಟಾರ ಅಣ್ಣ ಇಬ್ರು. ಹೋಗಿ ಹೋಗಿ ಬಿಡಮ್ಮ ಮಂಗಳೂರಿಗೆ ಬಸ್ ಏರ್ದಾಕ ಆರಾಮ. ನೋನ್ ಬಾಯಿ ಕಟ್ಟಿ ಬಂದ್ ಬಿಡ.
ಮಂಗಳೂರು ಬೇಡ, ಗೋವಾಕ್ ಹೋಗೋ ನಡಿ.
ಏ ರೆಡಿ, ನಾನು ಅದ್ಕ ಗೋ ಸಂಗ ಅದ್ಕಾಗ ಮತ್ತೆ
ಗೋವಾಕ್ ಹೋಗು ತಪ್ಪೇನಿಲ್ಲ ಅಂತ ಎಲ್ಲ ಹೇಳ್ತಾರಲ್ಲ,
ಯಾರ ಮಾತ ಕೇಳಿ ಪ್ರೀತಿ ಮಾಡಿ
ನಿಮ್ಮ ಮಾತ ಕೇಳಿ ಧ್ಯಾನ ಮಾಡೀನಿ.
ಅಂದುಕೊಂಡು ಹಾಗೇನಿಲ್ಲ, ಕಟ್ಟಿಕೊಂಡು ಪುಣ್ಯ ಕಂಡಿಲ್ಲ.
ಕಾವು ಕಾವು ಕರಿತೈತಿ ಗೋವಾ, ಕಾವು ಕಾವು ಕರಿತೈತಿ ಗೋವಾ, ಗೋವಾಕ್ ಹೋಗಿ ಬಂದೇನಲ್ಲ ಅಂತ ಎಲ್ಲ ಹೇಳ್ತಾರಲ್ಲ. ಬಿಡ್ರ ಬಿಡ್ರ, ಈ ನಮೂನಿ ಜಗಳ ಆಡಾಕತ್ರಿ? ಎದ್ರ ಸಂಬಂಧ ಜಗಳ ಆಡಾಕತ್ರಿ?
ಯಾವ್ದ್ರ ಸಂಬಂಧ ಜಗಳ ಆಡ್ತೈತಿ ಅಂತ?
ಎದ್ರ ಸಂಬಂಧ?
ನಿನ್ನ ಸಂಬಂಧ.
ಯಾಕ
ಮತ್ ನಮ್ಗೆ ಯಾವ ಏನೈತಿ ಸಂಬಂಧ? ನಿನ್ನ ಸಂಬಂಧ ಜಗಳ ಆಡಕತ್ತೀವಿ ನಾವು.
ಯಾಕ ಎದ್ರ ಸಂಬಂಧ?
ನಿಮ್ಮ ಸುತ್ತದ ನಮ್ ಕೆಲಸ ಆಗೈತ್ರಿ. ಟೀಚರ ಟೀಚರ ಇನ್ ಮತ್ತೆ ಹಂಗ ಹೇಳ. ಮತ್ತೆ ಹಿಂದ ನಿಮ್ಮ ಹತ್ತಿರ ರಾತ್ರಿ ರಾತ್ರಿ ಸಾಲಿ ಕಲಿಯಕ್ ಬಂದಿನ ಅಂದ್ಯ ನೀನು ರೋಜ್.
ಹಾ, ರಾತ್ರಿ ಸಾಲಿ ಕಲ್ಯಾಕ
ಹ್ಮ್ ಮತ್ತೆ
ಸಾಲಿ ಕಲ್ಯಾಕ ಬರ್ಬೇಕಾದ್ರ ಒಂದ್ ಸ್ವಲ್ಪ ಟೈಮು ಟೇಬಲ್ ಇರ್ತೈತಿ. ಈಗ ಎಷ್ಟ ಟೈಮು?
ಹನ್ನೆರಡು ಗಂಟೆ.
ಹಾ, ಮುಂಜಾನೆ ಬರ್ಬೇಕಪ್ಪ, ರಾತ್ರಿ ಹೊತ್ನಾಗ ಯಾರು ಬರ್ತಾರನ? ಈಗ ಏನಿಲ್ಲ, ಅಗದಿ ತಿನ್ನೋದು, ಹುಷ್ ಅಂತ ನಿದ್ದೆ ಮಾಡೋದು, ಆಟ ಕೆಲಸ.
ಏ ಮೈಲಾರಿ, ಅಲ್ಲಿ ಚಾಪ್ ಐತಿ ನೋಡಿ, ತಂಪಗಲ್ಲಿ ನಿದ್ದೆ ಮಾಡಿ ಬಿಡಮ್ಮ. ನಿದ್ದೆ ಮಾಡಕತ್ಯಾವ ಕರೆಕ್ಟ್.
ನಿಂದಲ್ಲ ಮರ, ನೀ ಹಣ ಎತ್ತರ, ನೀ ಬೇರೆ ನಾ ಬೇರೆ. ನೀನು ನನ್ನ ಸ್ಟೂಡೆಂಟ್, ನಾನು ನಿನ್ ಟೀಚರ್ ಅದೀನಿ.
ಅದಕ್ಕ ನಿದ್ದೆ ನಿದ್ದೆ ಅಂದೆ.
ಹೆಸರಾಯಿ?
ಸುಳ್ಳು ಯಾಕೆ ಹೇಳ್ತೀರಿ ಟೀಚರ್?
ಹಾ,
ಮಕ್ಕನ ಕರ್ತೀಯ
ನಾ ಯಾವಾಗ ಕರ್ದೀನಿ?
ನೀ. ಏ ಮತ್ತೆ ಈಗ ನೀವು ಮಕ್ಕನದು ರಾತ್ರಿ ಹನ್ನೆರಡು ಗಂಟೆಗೆ ನನಗೆ ಪಕ್ಕ ಗೊತ್ತೈತಿ.
ನಾ ರಾತ್ರಿ ಹನ್ನೆರಡು ಗಂಟೆಕ ಮಕ್ಕೊಂತೀನಿ ಅಂತ ನಿಂಗೆ ಹೆಂಗ್ ಗೊತ್ತು?
ಆ ಮತ್ತೆ ನೀನು ಮಲಗಿದ ಮೇಲೆ ನಾವು ಮಲಗೋದು.
ಹಾ
ಗಾಬರಿ ಆಗ್ಬಿಡ್ರಿ ಟೀಚರ್, ನಿಮ್ಮ ಮನೆ ರೌಂಡ್ ಆಗ್ತಿರ್ತೀವಿ.
ಹಾ,
ಆದ್ರ ರಾತ್ರಿ ಹತ್ ಅನ್ ಹತ್ತು ಗಂಟೆ ಆದ್ಮೇಲೆ ನಿಮ್ಮ ಮನೆಗಿನ ಒಂಥರ ಸೌಂಡ್ ಬರ್ತೈತ್ರಿ, ಸೌಂಡ್.
ನಮ್ಮ ಮನ್ಯಾಗ ಸೌಂಡ್ ಬರ್ತೈತಿ.
ಹೌದ್ರೆ
ಈಗ ಹೆಂಗ್ ಬರ್ತೈತಿ ಸೌಂಡ್? ಕರೆ ಕರೆ ಬೇ ಗೆಡ್ಡ
ಆ, ಆ, ಆ ಅಂತ ನೆರಳು ಸೌಂಡ್ ಬರ್ತೈತ್ರಿ.
ಲೇ ಮೈಲೇರಿ, ಆ ನಿನ್ನ ಡೌಟ್ ನಿನ್ನೆ ರಾತ್ರಿ ಕ್ಲಿಯರ್ ಮಾಡಿದ್ನಲ್ಲಪ್ಪ ಮಗನ್.
ಏನ್ ಕ್ಲಿಯರ್ ಮಾಡ್ಕೊಂಡೆ ಪಾಮನ ಬಸ್ಯ?
ನೀನ್ ಹೇಳಿದಂಗ ಟೀಚರ್ ಮನೆಗೆ ಒಳಗಿಂದ ಸೌಂಡು ಬರ್ತತ್ತು ನಿಜ.
ಹಾ
ಅದು ಏನಿರ್ಬೇಕಂತಂದು ಟೀಚರ್ ಮ್ಯಾಲೆ ಮಳಗಿ ಮ್ಯಾಲೆ ಹೋದ, ಸೌಂಡ್ ಬರ್ತತ್ತ.
ಹಾ ಹಾ
ಆಬ್ರಿಂದ ಅದು ಏನಿರ್ಬೇಕಪ್ಪ ಅಂತಂದು ಟೀಚರ್ ಸೀದಾ ಮಳಗಿಗೆ ಏರಿದ.
ಹಾ
ಏರಿ ಬೆಳ್ಕಂಡಾಗ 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 ಮೇಲಕ್ಕೆ ನೋಡಿದ್ಯಾ?
ಏನ್ ಮಾಡಿದಿಲ್ಲ ಬಸ್ಯ? ಹಾ.
ಅಬಾ ಬಾ ಬಾ ಬಾ.
ಏ ಏನ್ ಮಾಡಿದಿಲ್ಲ?
ನೆಲದ ನೆಲದ ಮೇಲೆ ಕಾಟ, ನೆಲದ ಮೇಲೆ ಕಾಟ, ಕಾಟದ ಮೇಲೆ ಬೆಡ್.
ಹಾ.